ಸುಮಾಳ ಈ ಕಾಮದ ಆಟವು ದಿನ ರಾತ್ರಿ ತನ್ನ ಮಾವನ ಜೊತೆ ಹಾಗೂ ಹಗಲು ತನ್ನ ಮೈದುನನ ಜೊತೆ ನಡೀತಾ ಇತ್ತು. ಮೂರು ಜನರ ಜೊತೆ ಅನೈತಿಕ ಸಂಬಂಧದಿಂದ ಸುಮಾಳಿಗೆ ಕಾಮ ಅನ್ನೋದು ದಿನಾಲೂ ಅನುಭವಿಸೋ ಹಸಿವಿನ ತರಹ ಆಗಿತ್ತು. ದಿನೇ ದಿನೇ ಅವಳ ದೇಹ ಸಹ ತುಂಬಾ ಸೆಕ್ಸಿ ಆಗಿ ಬದಲಾವಣೆಗೊಳ್ಳುತ್ತಾ ಮೈ ತುಂಬುತ್ತಿತ್ತು. ಯಾವುದೇ ಗಂಡಸಿಗೆ ಅವಳು ತನ್ನ ದೇಹ ಸುಖವನ್ನು ತುಂಬಾ ಸುಖಕರವಾಗಿ ಉಣಿಸಬಲ್ಲಳು. ಒಂದು ದಿನ ಅವಳ ತಾಯಿಯ ಊರಿಂದ ಒಂದು ವಿಷಯ ಬಂದಿತ್ತು. ಅದು ಅವಳ ತಾಯಿಗೆ ತುಂಬಾನೇ ಹುಷಾರಿಲ್ಲ, ಹಳ್ಳಿಯಲ್ಲಿರೋ ಆಸ್ಪತ್ರೆಗೆ ದಾಖಲಿಸಿದ್ದಾರೆ ಎಂದು. ಅವಳು ಊರಿಗೆ ಹೋಗಲು ಸಿದ್ಧಳಾಗಿದ್ದಳು. ಮೊದಲು ಮಾವ ತನ್ನ ಸೊಸೆಯ ಜೊತೆ ಹೋಗಬೇಕು ಅಂತ ಬಯಸಿದ್ದನು. ಆದರೆ ಊರಲ್ಲಿ ಜನ ಏನಾದ್ರೂ ಮಾತಾಡ್ಕೋತಾರೆ ಅಂತ ಅವನು ಸುಮ್ಮನಾಗಿ ಸುಮಾಳ ಗಂಡ ಮಹೇಶನಿಗೆ ಜೊತೆಗೆ ಹೋಗಿ ಬಿಟ್ಟು ಬಾ ಅಂತ ಹೇಳಿದನು. ರಮೇಶನಿಗೆ ಅತ್ತಿಗೆ ಜೊತೆ ಹೋಗಲು ಆಸೆ ಇತ್ತು. ಆದರೆ ಅಪ್ಪ ನೀನು ಬೇಡ, ಹೊಲದ ಕೆಲಸ ಮಾಡೋದಿದೆ, ಮಹೇಶ ಹೋಗಿ ಬರಲಿ ಅಂತ ಹೇಳಿದನು. ರಮೇಶನ ಮನಸ್ಸಲ್ಲಿ ಅಯ್ಯೋ ಸುಮಾ ಅತ್ತಿಗೆ ಖಂಡಿತ ಹಳ್ಳಿಲಿ ಸೆಟೆದು ಕಾದಿರೋ ತುಣ್ಣೆಗಳಿಂದ ಕೇಯಿಸ್ಕೋತಾಳೆ. ಅವತ್ತು ದೆಂಗಿಸ್ಕೊಳ್ಳೋವಾಗ ನೀನು ನಮ್ ಅಪ್ಪನ ತರಹ ಅಂತ ಹೇಳಿದ್ಲು. ಅವಳ ಅಮ್ಮ ಬೇರೆ ಆಸ್ಪತ್ರೆಯಲ್ಲಿ ಇದ್ದಾಳೆ, ಖಂಡಿತ ಅವರ ಅಪ್ಪನಿಂದಲೂ ಡೆಂಗಿಸ್ಕೊಂಡು ಸುಖ ಪಡ್ತಾಳೆ. ಈ ಸೂಳೆ ಅತ್ತಿಗೆ, ಛೇ, ನಾನಾದ್ರೂ ಹೋಗಿದ್ರೆ ಅದೆಲ್ಲ ನೋಡಿಕೊಂಡು ಬರಬಹುದಿತ್ತು. ಈ ಅಪ್ಪನ ಮಾತಿಂದ ನಾನು ಸುಮ್ನಾದೆ ಅಂತ ಮನಸ್ಸಲ್ಲೇ ಬೇಸರಿಸಿಕೊಂಡನು. ಬೆಳಿಗ್ಗೆನೇ ಮಹೇಶ ಮತ್ತು ಸುಮಾ ಟ್ರೈನ್ ಸ್ಟೇಷನ್ ಕಡೆ ಹೊರಟು ಹೋದರು. ಟ್ರೈನ್ ಒಳಗೆ ಕುಳಿತುಕೊಂಡರು. ಅವಳ ಊರು 400 ಕಿಲೋಮೀಟರ್ ಇತ್ತು. ಮಹೇಶನು ಶಾಲು ಸುತ್ತಿಕೊಂಡು ಸುಮ್ಮನೆ ಕೂತಿದ್ದನು. ಸುಮಾ ಒಂದು ಟ್ರಾನ್ಸ್ಪರೆಂಟ್ ಸೀರೆ ಉಟ್ಟಿದ್ದಳು. ಅದು ಸಹ ವಿ ಕಟ್ ರವಿಕೆ ಹಾಕಿದ್ದರಿಂದ ಅವಳ ಅರ್ಧ ಮೊಲೆಗಳು ಸೆರಗಿನ ಆಚೆನೇ ಕಾಣಿಸುತ್ತಿತ್ತು. ಆಕೆಯ ಸೌಂದರ್ಯ ತನ್ನ ಕಂಪಾರ್ಟ್ಮೆಂಟ್ ಅಲ್ಲಿರೋ ಅಷ್ಟು ಗಂಡಸರು ನೋಡಿ ಜೊಲ್ಲು ಸುರಿಸುತ್ತಿದ್ದರು. ಸುಮಾಲಿಗೂ ಗೊತ್ತಿತ್ತು ಯಾರ್ಯಾರ ಕಣ್ಣು ಎಲ್ಲೆಲ್ಲಿ ಇದೆ ಅಂತ. ಅವಳಿಗೆ ಒಂಥರ ಮಜಾ ಬರ್ತಾ ಇತ್ತು. ಯಾಕಂದ್ರೆ ಅವಳಿಗೆ ಸೆಕ್ಸ್ ಅಂದರೆ ಅಷ್ಟು ಇಷ್ಟ ಆಗಿತ್ತು. ನಂತರ ಸುಮಾ ಮಹೇಶನ ಭುಜದ ಮೇಲೆ ಮಲ್ಕೊಂಡು ತನ್ನ ಅಪ್ಪನನ್ನ ನೆನೆಸಿಕೊಂಡಳು. ಹೇಗೆ ತನ್ನ ಅಪ್ಪ ತನಗೆ ಸಣ್ಣೋಳು ಇರೋವಾಗ ಮೈ ಮುಟ್ಟಿ ಮಜಾ ತಗೋತಿದ್ರು. ರಾತ್ರಿ ಕುಡಿದು ಬಂದು ತನ್ನ ದೇಹವನ್ನೆಲ್ಲ ಸವರಿ ತನ್ನ ಬಟ್ಟೆಯ ಮೇಲೆಯೇ ವೀರ್ಯ ಚೆಲ್ಲಿ ಹೋಗ್ತಿದ್ದರು. ದಿನ ರಾತ್ರಿ ಅಪ್ಪ ನನ್ನ ಮೈ ಮುಟ್ಟಿ ಮೊಲೆಗಳನ್ನ ಹಿಸುಕಿ ಸುಖಿಸುತ್ತಿದ್ದರು. ಅವಳ ಮದುವೆಯ ಹಿಂದಿನ ದಿನ ನೆನಪಾಯಿತು. ಮಗಳೇ, ನಿನ್ನ ನಾನು ದಿನ ರಾತ್ರಿ ಬರೀ ಮೈ ಮುಟ್ಟಿ ಮೊಲೆ ಹಿಸುಕಿ ನಿನ್ನ ಪ್ಯಾಂಟಿಯನ್ನು ಬಿಚ್ಚಿ ತುಣ್ಣೆಯನ್ನು ಒಳಗಡೆ ಹಾಕದೇನೆ ನಿನ್ನ ತುಲ್ಲಿನ ಮೇಲೆಯೇ ಸವರಿ ನನ್ನ ವೀರ್ಯವನ್ನು ಬಾಯಿಗೆ ಹಾಕಿ ಕುಡಿಸುತ್ತಿದ್ದೆ. ಯಾಕೆ ನಾನು ನಿನ್ನ ಕೇಯಲಿಲ್ಲ ಅಂದರೆ ಮದುವೆ ಆಗಿ ನಿನ್ನ ಗಂಡನಿಂದ ನಿನ್ನ ಕನ್ಯಾಪೊರೆ ಹರಿದ ಮೇಲೆ ನೀನಾಗೆ ಬಂದು ಅಪ್ಪ ತಗೋ ನನ್ನ ಹಟ್ಟಿದ ತುಲ್ಲು, ಮನಸ್ಸೋ ಇಚ್ಛೆಯಿಂದ ದೆಂಗಾಡು ಅಂತ ಹೇಳ್ತೀಯಾ? ಅಲ್ಲಿವರೆಗೂ ಈ ಅಪ್ಪ ನಿನಗಾಗಿ ಕಾಯ್ತಾನೆ, ನಿನ್ನ ಅಪ್ಪನ ತುಣ್ಣೆ ನಿನಗಾಗಿ ನಿಂತಿರುತ್ತೆ ಅಂತ ಹೇಳಿದ್ದನು. ಸುಮಾಳ ಮನಸ್ಸಲ್ಲಿ ಈವಾಗ ಅದೇ ಓಡುತ್ತಿತ್ತು. ಯಾಕಂದ್ರೆ ಮದುವೆ ಆದ ಮೇಲೆ ಇದೇ ಮೊದಲ ಬಾರಿಗೆ ತನ್ನೂರಿಗೆ ಹೋಗುತ್ತಿದ್ದಾಳೆ. ಅಪ್ಪನಿಂದ ಈ ಸರಿ ಕೇಯಿಸ್ಕೊಳ್ಳೋದು ಖಂಡಿತ ಅಂತ ಗೊತ್ತಾಗಿ ತನ್ನ ತುಲ್ಲು ಹಸಿ ಹಸಿ ಆಗಿ ಹರಿಯುತ್ತಿತ್ತು. ಈ ಸಮಯದಲ್ಲಿ ರಮೇಶ ಇಲ್ಲ ಮಾವ ಇದ್ದಿದ್ರೆ ನನ್ನ ತುಲ್ಲು ನೆಕ್ಕಿ ಈ ರಸ ಎಲ್ಲ ನೆಕ್ಕುತ್ತಿದ್ದರು. ಹಾಗೆ ಸ್ವಲ್ಪ ಸಮಯದಲ್ಲಿ ತನ್ನ ಊರು ಬಂತು. ಹಾಗೆ ಸ್ಟೇಷನ್ ಇಂದ ಮನೆ ಕಡೆ ನಡೆದು ಹೋಗೋವಾಗ ತನಗೆ ಪರಿಚಯವಿದ್ದ ಎಲ್ಲ ಹುಡ್ಗಿರನ್ನ ಗಂಡಸರನ್ನ ಕಣ್ಣಲ್ಲೇ ಸ್ಮೈಲ್ ಮಾಡಿ ಹೋಗುತ್ತಿದ್ದಳು. ಕೆಲವು ಗಂಡಸರು ಏನೇನು ಮಾತಾಡಿಕೊಳ್ತಾ ಇದ್ರು. ನೋಡೋ ಶಿಷ್ಯ ಸುಮಾ ಹೆಂಗಾಗಿದ್ದಾಳೆ, ಹೌದು ಕಣೋ, ಮಾಡುವೆ ಆದ ಮೇಲೆ ಚೆನ್ನಾಗಿ ಕೇಯಿಸ್ಕೊಂಡಿದ್ದಾಳೆ, ಅದಕ್ಕೆ ನೋಡು ಅವಳ ಬಾಡಿ ಹೇಗೆ ಉಬ್ಬು ತಗ್ಗು ಕರೆಕ್ಟಾಗಿ ಸೆಕ್ಸಿ ಬಾಂಬ್ ತರಹ ಆಗಿದ್ದಾಳೆ. ಹೀಗೆ ಅವಳು ತನ್ನ ಮನೆ ಸೇರಿದಳು. ಮಗಳನ್ನು ನೋಡಿದ ತಕ್ಷಣ ಅಪ್ಪ ಬಂದು ತಬ್ಬಿಕೊಂಡನು. ಅವಳನ್ನು ಮುಟ್ಟಿದ ತಕ್ಷಣ ತುಣ್ಣೆ ಎದ್ದು ನಿಂತಿತು. ಅಳಿಯನಿಗೆ ಮಾತಾಡಿಸಿದರು. ಸ್ವಲ್ಪ ಹೊತ್ತು ಆದ ಮೇಲೆ ಆಸ್ಪತ್ರೆಗೆ ಹೋಗಿ ಅಮ್ಮನನ್ನು ನೋಡಿ ಬಂದರು. ಆಮೇಲೆ ತನ್ನ ಒಬ್ಬ ಅಣ್ಣ ಸಹ ಆಸ್ಪತ್ರೆಯಲ್ಲಿ ತಂಗಿಯನ್ನ ನೋಡಿ ಖುಷಿ ಪಟ್ಟನು. ಯಾಕಂದ್ರೆ 8 ತಿಂಗಳ ನಂತರ ಎಲ್ಲರೂ ಭೇಟಿಯಾಗಿದ್ದರು. ನಂತರ ಮಹೇಶನು ವಾಪಸ್ ಊರಿಗೆ ಹೋರಾಡಲು ಅಣಿಯಾದನು. ಸುಮಾಳ ಅಪ್ಪ ಮತ್ತು ಅಣ್ಣ ಮಹೇಶನ ಜೊತೆ ಹೋಗಿ ಸ್ಟೇಷನ್ ಬಿಟ್ಟು ಬಂದರು. ಹಾಗೆ ಮಗನು ಸಹ ಅಲ್ಲಿಂದ ಅವನ ಮನೆಗೆ ಹೊರಟು ಹೋದನು. ಸುಮಾಳ ಅಪ್ಪ ಮನೆ ಕಡೆ ಖುಷಿ ಖುಷಿಯಿಂದ ಬಂದನು. ಮುಂದೆ ಏನಾಗುತ್ತೆ ನಿರೀಕ್ಷಿಸಿ.